ಬರಗೂರು ರಾಮಚಂದ್ರಪ್ಪ ಬಯಲು ರಂಗಮಂದಿರ ನವೀಕರಣ ಹಾಗೂ ಮುಂಭಾಗದಲ್ಲಿ ಶೆಲ್ಟರ್ ನಿರ್ಮಾಣ ಕಾಮಗಾರಿಗೆ ಗುದ್ದಲಿ ಪೂಜೆ. ಶಿರಾನಗರದಲ್ಲಿ ಇರುವ ಬರಗೂರು ರಾಮಚಂದ್ರಪ್ಪ ಬಯಲು ರಂಗಮಂದಿರದ ಮುಂಭಾಗದಲ್ಲಿ ಶೆಲ್ಟರ್ ನಿರ್ಮಾಣ ಕಾಮಗಾರಿಯನ್ನ ವಿಧಾನ ಪರಿಷತ್ ಶಾಸಕರಾದ ಚಿದಾನಂದ್ ಎಂ ಗೌಡ ಅವರು ತಮ್ಮ ಸ್ಥಳೀಯ ಶಾಸಕರ ಪ್ರದೇಶ ಅಭಿವೃದ್ಧಿ ಅನುದಾನ ಸುಮಾರು 25 ಲಕ್ಷ ರು ವೆಚ್ಚದಲ್ಲಿ ನಿರ್ಮಿಸಲು ಹೊರಟಿರುವುದು ಹೆಮ್ಮೆಯ ಸಂಗತಿ.
ಇವತ್ತು ಶಿರಾನಗರದಲ್ಲಿ ನಮ್ಮ ಸರ್ಕಾರಿ ಬಾಲಕಿಯರ ಕಾಲೇಜು ಮತ್ತು ಮಿಡ್ಲ್ ಸ್ಕೂಲ್ ಮೈದಾನದಲ್ಲಿ ಬರಗೂರು ರಾಮಚಂದ್ರಪ್ಪ ಬಯಲುರಂಗ ಮಂದಿರ ಏನಿದೆ, ಇದು ಬಹಳ ವರ್ಷಗಳಿಂದ ಈ ಭಾಗದಲ್ಲಿ ಒಂದು ಮಾನ್ಯುಮೆಂಟ್ ಥರ ಇದೆ. ಆದರೆ ಇತ್ತೀಚೆಗೆ ಸರಿಯಾದ ಒಂದು ಮೇಂಟೆನೆನ್ಸ್ ಇಲ್ಲದೆ ಅದು ಸದ್ಬಳಕೆ ಆಗ್ತಾ ಇರಲಿಲ್ಲ. ಹಿಂದೆ ಒಂದು ಸಾರಿ ನಾವೊಂದು ಕಾರ್ಯಕ್ರಮ ಮಾಡಿದಾಗ ನಮ್ಮ ತಾಲೂಕಿನ ಹೆಮ್ಮೆ ಹಿರಿಯ ಸಾಹಿತಿಗಳು ನಾಡೋಜ ಬರಗೂರು ರಾಮಚಂದ್ರಪ್ಪನವರು ಅವರ ಒಂದು ಸ್ಥಾನಮಾನಕ್ಕೆ, ಅವರ ಸಾಧನೆಗೆ ಗೌರವ ಕೊಡೋ ರೀತಿ ಇದನ್ನು ನಾವು ಪುನರುಜ್ಜೀವನಗೊಳಿಸ್ಬೇಕು ಅಂತೇಳಿ ಅವತ್ತು ಒಂದು ನಾವು ಸಭೆಯಲ್ಲಿ ತಗೊಂಡ ತೀರ್ಮಾನದ ಪ್ರಕಾರ.
ಇದರಿಂದ ತಾಲೂಕಿನ ರಂಗ ಕಲಾವಿದರಿಗೆ, ಶಾಲಾ ಮಕ್ಕಳ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಸೇರಿದಂತೆ ಅನೇಕ ಪ್ರಮುಖ ಕಾರ್ಯಕ್ರಮಗಳು ನಡೆಸಲು ಸಾರ್ವಜನಿಕರಿಗೆ ಅನುಕೂಲವಾಗಲಿದೆ.
ನಮ್ಮ ನಾಡಿನ ಪ್ರಗತಿಯ ಚಿಂತಕರು ಹಾಗೂ ಬಂಡಾಯ ಸಾಹಿತ್ಯ ಚಳುವಳಿಯ ನೇತಾರರು, ನಮ್ಮ ನಾಡಿನ ಹೆಮ್ಮೆಯ ಸುಪುತ್ರ ಬರಗೂರು ಮೇಷ್ಟ್ರು ಅವರ ಹೆಸರಿನಲ್ಲಿ ಏನು ಒಂದು ಇಲ್ಲಿ ಒಂದು ಸ್ಮಾರಕದ ರೀತಿಯಲ್ಲಿ ಬರಗೂರು ರಾಮಚಂದ್ರಪ್ಪ ಬಯಲು ರಂಗಮಂದಿರ ಇತ್ತು. ಇದು ಸುಮಾರು ಹತ್ತಾರು ವರ್ಷಗಳಿಂದ ನಿರುಪಯುಕ್ತವಾಗಿತ್ತು. ಇದಕ್ಕೆ ಒಂದು ಕಾಯಕಲ್ಪವನ್ನು ನಮ್ಮ ಶಾಸಕರಾಗಿರ್ತಕ್ಕಂಥ ಚಿದಾನ ಎಂ ಗೌಡರು 25 ಲಕ್ಷ ಅನುದಾನವನ್ನು ಕೊಟ್ಟು ಇದಕ್ಕೆ ಒಂದು ವ್ಯವಸ್ಥೆಯನ್ನು ಮಾಡ್ತಾ ಇದ್ದಾರೆ. ಹಾಗಾಗಿ ಮೊದಲನೇದಾಗಿ ಅವರಿಗೆ ಮನದಾಳದ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೇನೆ. ಹಾಗೆ ಈ ಒಂದು ವ್ಯವಸ್ಥೆ ಏನಿದೆ, ಮುಂದಿನ ದಿನಗಳಲ್ಲಿ
ನಮ್ಮ ಶಿರಾನಗರದ ಏನು ಈ ಹೃದಯ ಭಾಗದಲ್ಲಿರ್ತಕ್ಕಂಥ ಬರಗೂರು ರಾಮಚಂದ್ರಪ್ಪ ಬಯಲು ರಂಗಮಂದಿರ ಯಾವಾಗಲೂ ಕೂಡ ಇಷ್ಟಿದ್ದ ದೊಡ್ಡ ಬೀಗಗಳು ಹಾಕಿ ಅದನ್ನು ಬಂದಿಖಾನೆ ಟೈಪ್ ನಾವು ಮಾಡಿದ್ದೀವಿ. ನಿಜವಾಗ್ಲೂ ಇದನ್ನು ನೋಡಿದಾಗೆಲ್ಲ ನಮಗೆ ತುಂಬ ವ್ಯಥೆ ಆಗೋದು. ಕಳೆದ ಬಾರಿ ಬರಗೂರು ರಾಮಚಂದ್ರಪ್ಪನವರು ಇಲ್ಲೊಂದು ಪುಸ್ತಕ ಬಿಡುಗಡೆ ಆದಾಗ ಸನ್ಮಾನ್ಯ ಚಿದಾನಂದ ಗೌಡರು ಬಂದಿದ್ದರು, MLA ನಮ್ಮ ಜಯಚಂದ್ರ ಅವರು ಬಂದಿದ್ದರು. ಅವತ್ತು ಕೂಡ ಈ ವಿಚಾರ ಪ್ರಸ್ತಾಪ ಆಯಿತು. ಆ ವೇದಿಕೆಯಲ್ಲಿ ಚಿದಾನಂದ ಗೌಡರು ಅನೌನ್ಸ್ ಮಾಡಿದ್ರು, ನಾನು 25 ಲಕ್ಷ ಕೊಡ್ತೀನಿ ಅಂತೇಳಿ. ಅವ್ರು ಏನು ಅನೌನ್ಸ್ ಮಾಡಿದ್ರು, ಆ ಮಾತಿನಂತೆ ಅವರು ಇವತ್ತು ನಡೆದಿದ್ದಾರೆ. ನಾವು ಕೂಡ ನಮ್ಮ ಬರಗೂರು ಬಳಗದಿಂದ ಭಾಳಷ್ಟು ಸಲ ಅವ್ರನ್ನ ಭೇಟಿ ಮಾಡಿದ್ವಿ. ಅವ್ರ ಆಫೀಸ್ಗೆಲ್ಲ ಹೋಗಿದ್ವಿ, ಅಲ್ಲಿ ಹೋಗಿದ್ವಿ, ಇಲ್ಲಿ ಹೋಗಿದ್ವಿ, ನಾನು, ಶಿವಣ್ಣ, ಜಯರಾಮ್ ಇವರೆಲ್ಲನ.
ಅವ್ರನ್ನ ಬಿಡ್ದಂಗೆ ನಾವು ಕೂಡ ಬೆನ್ನತ್ತಿದ್ದೀವಿ. ಎಲ್ಲೋ ಕೂಡ ನಮಗೂ ಕೂಡ ಒಂಥರ ತುಂಬ ಸಂತೋಷ ಆಗ್ತಾಯಿದೆ. ಯಾಕಪ್ಪ ಅಂದರೆ ನಮ್ಮ ಶ್ರಮಕ್ಕೆ ಪ್ರತಿಫಲ ಸಿಕ್ತು. ಅವರು ಕೂಡ ಅವರು ಹೇಳ್ದಂಗೆ ಇವತ್ತು ನಡ್ಕೊಂಡಿದ್ದಾರೆ.
ಈ ಸಂದರ್ಭದಲ್ಲಿ ಕಸ್ಬಾ ಅಧ್ಯಕ್ಷರಾದ ಬಿಪಿ ಪಾಂಡುರಂಗಯ್ಯ, ಕಸ್ಬಾ ಮಾಜಿ ಅಧ್ಯಕ್ಷರಾದ ನರೇಶ್ ಬಾಬು, ಬಾಲಕಿಯರ ಸರ್ಕಾರಿ ಪದವಿ ಪೂರ್ವ ಕಾಲೇಜು ಪ್ರಾಂಶುಪಾಲರಾದ ಚಂದ್ರಯ್ಯ, ಮಾಜಿ ಪ್ರಾಂಶುಪಾಲರಾದ ಮಹೇಂದ್ರಪ್ಪ, ಸ್ಥಳೀಯ ಮುಖಂಡ ನಟರಾಜ್, ನಡೋಜ ಡಾಕ್ಟರ್ ಬರಗೂರು ರಾಮಚಂದ್ರಪ್ಪ ಅಭಿಮಾನಿ ಬಳಗದವರು, ಮುಖಂಡರಾದ ಗಿರೀಶ್, ಅನಂತಪುರ ಮಂಜುನಾಥ್, ಚಿಕ್ಕಣ್ಣ ಹಾಗೂ ಪ್ರಮುಖರು ಉಪಸ್ಥಿತರಿದ್ದರು.